ಸೊ ಇವತ್ತು ಖಾರ ಮಸಾಲೆಯಲ್ಲಿ ಎರಡು ಸಾವಜಿ ಅಡುಗೆಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ, ಸಾವಜಿ ಸ್ಪೆಷಲ್ ಅಡುಗೆಗಳು. ಇದರಲ್ಲಿ ಮೊಟ್ಟ ಮೊದಲನೇದಾಗಿ ನಾನು ಮಾಡ್ತಾ ಇರೋದು ಮಟನ್ ಕರಡು ಅಂತ. ಬಿಸಿ ಬಿಸಿಯಾಗಿದೆ, ಆ ಒಂದು ಚಿಕ್ಕ ಮಟನ್ ಪೀಸ್ ಜೊತೆ ಟ್ರೈ ಮಾಡೋಣ. Please welcome Prithvi Ambar. ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದ್ದೀರಾ ಪೃಥ್ವಿ ಅವರೇ?
ತುಂಬಾ ಚೆನ್ನಾಗಿದೆ. ನಿಮ್ಮನ್ನು ನೋಡಿದ್ರೆ ನಾನ್ ವೆಜ್ ಫುಡ್ ನೆನಪಾಗುತ್ತೆ, ಈಗ ಮತ್ತೆ ಖುಷಿಯಾಗಿದ್ದೀನಿ.
ತುಂಬಾ thanks, ತುಂಬಾ thanks. ಇವತ್ತು ನೀವು ಇವಾಗ ಕಾರ್ಯಕ್ರಮದಲ್ಲಿ ಏನು ಬಂದಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಇವತ್ತು ನೀವು?
ನಮ್ಮ ಮಂಗಳೂರು ಶೈಲಿದೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು.
ಸೂಪರ್.
ಫಿಲ್ಮಲ್ಲಿ ನಾನು ಪ್ಲೇ ಮಾಡಿರುವಂಥ ಪಾತ್ರಕ್ಕೆ ಚಿಕನ್ ಸುಕ್ಕ ತುಂಬ ಇಷ್ಟ. ಬಟ್ ನನಗೆ ಪರ್ಸ್ನಲಿ ಅಂಜಲ್ ಮಸಾಲ ಫ್ರೈ ಅಂದರೆ ತುಂಬ ಇಷ್ಟ.
Bombat Baadoota.